Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷ ಟಿಎಂ. ನಾಗವಂದ ಗ್ರಾಮದಲ್ಲಿ 3ನೇ ಶ್ರಾವಣ ಸೋಮವಾರ ಧಾರ್ಮಿಕ ಕಾರ್ಯಕ್ರಮ. ಸುದ್ದಿಯ ಮಾಹಿತಿ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ನಾಗವಂದ ಗ್ರಾಮದ ಹೊರಗಿನ ಮಠದ ಶ್ರೀ ಮರುಳ ಸಿದ್ದೇಶ್ವರ ಸ್ವಾಮಿಯ ಮಠದಲ್ಲಿ ಶ್ರಾವಣದ ನಿಮಿತ್ತ ಮೂರನೇ ಸೋಮವಾರ ಶ್ರಾವಣ ಮಾಸದ ಪ್ರಯುಕ್ತ ಧಾರ್ಮಿಕ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರದ ಸಾಧಕರ ಅಭಿನಂದನಾ ಸಮಾರಂಭವು ನಡೆಯಲಿದೆ. ತ್ಯಾಗರಾಜ ಬಣಕಾರ ಸಮಾರಂಭ ಉದ್ಘಾಟಿಸುವರು. ಹಿರೇಕೆರೂರು ಶಾಸಕ ಯುಬಿ ಬಣಕಾರ, ಸುಧಾಮ ಗುರಪ್ಪನವರ, ಶ್ರೀ ಎಚ್ ಬನ್ನಿಕೊಡ, ಚನ್ನವೀರಗೌಡ ಜಗದೀಶ್ ಜಿ, ಸೋಮವೇಶ್ವರ್ ವಿ ಲಕ್ಕುಳಿ, ದೇವರಾಜ ರು ಚವಳಿ ಮತ್ತಿತರ ಗಣ್ಯರು ಅತಿಥಿಗಳಾಗಿ ಪಾಲ್ಗೊಳ್ಳುವರು. ಶ್ರೀ ಶಬ್ರ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸುವರು. ವೇಮೋ ಶ್ರೀ ಗಂಗಾಧರಯ್ಯ ಹಿರೇಮಠ ಶಾಸ್ತ್ರಿಗಳು, ವೇಮೋ ಶ್ರೀ ಯೋಗೇಶ್ವರಯ್ಯ ಬಣಕಾರ ಶಾಸ್ತ್ರಿಗಳು, ವೇದಭೂಷಣ ಶ್ರೀ ಪ್ರಶಾಂತ ಶಾಸ್ತ್ರಿಗಳು ನೇತೃತ್ವದಲ್ಲಿರುವರು ಎಂದು ಶ್ರೀ ಸಿದ್ದೇಶ್ವರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.